ರವಿಶಂಕರ್ ಜಿಲ್ಲಾ ರವಿಶಂಕರ್ಗೂ ಸ್ವಾಗತ ಉಪಸ್ಥಿರುವಂತ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಎಲ್ಲ ಪ್ರಮುಖರು ಪ್ರಸ್ತುತ ಮಂಡಲದ ಅಧ್ಯಕ್ಷರಾಗಿ ರಮೇಶ್ ಕಂಡೆಟ್ಟೂರು ಹಾಗೆ ಹಿರಿಯರಾಗಿರುವಂತಹ ನಿತಿನ್ ಕುಮಾರ್ ಮತ್ತು ರವಿಶಂಕರ್ ಮಿಜಾರ್ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಪ್ರೇಮಾನಂದ್ ಶೆಟ್ಟಿ ಅವರು ಕಾರ್ಯದರ್ಶಿಗಳಾಗಿರುವಂಥ ಪೂರ್ಣಿಮಾ ಅದೇ ರೀತಿ ಕೋಶಾಧಿಕಾರಿಗಳಾಗಿರುವ ಸಂಜಯ್ ಪ್ರಭು ನನ್ನ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ರಮೇಶ್ ಹೆಗಡೆ ಮತ್ತು ಲಲೇಶ್ ಕುಮಾರ್ ಅವರು ಉಪಸ್ಥಿರುವಂಥ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನಾನು ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕದ್ದಂಥ ವಿಚಾರ ಹೇಳುವಂಥ ವಿಚಾರಗಳನ್ನು ಮಾಧ್ಯಮದಲ್ಲಿ ನೀವು ಭಾಳ ಒಳ್ಳೆಯ ರೀತಿಯಲ್ಲಿ ಬಿಂಬಿಸಿ ರಾಜ್ಯ ಸರ್ಕಾರ ಇದಕ್ಕೆ ತುರ್ತಾಗಿ ಕ್ರಮವನ್ನು ವಹಿಸ್ಕೊಳ್ಬೇಕು ಅಂತ ಹೇಳುವಂಥ ಬೇಡಿಕೆಯನ್ನು ನಮಗೆ ಬಯಸ್ತಾ ಜನರಿಗೆ ಆಗುವಂಥ ಸಮಸ್ಯೆ ಈ ಸಮಸ್ಯೆಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳಿಂದ ಗೊಂದಲದಗೂಡಾದ ಇಲಾಖೆಗಳು ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಈ ಖಾತ ಸಮಸ್ಯೆಯನ್ನ ನಿಮ್ಮ ಮಧ್ಯದಲ್ಲಿ ತರ್ತಾ ಇದ್ದೇನೆ ಇತ್ತೀಚಿನ ವಿಧಾನಸಭೆಯಲ್ಲಿ ಈ ಖಾತಾ ಮತ್ತು ಈ ಪರ ಈ ಒಂದು ಕಂದಾಯ ಇಲಾಖೆಯ ಸಮಸ್ಯೆಗಳ ಬಗ್ಗೆ ಅಧಿವೇಶನದಲ್ಲಿ ನಾನು ಮಾನ್ಯ ಸಚಿವರ ಗಮನಕ್ಕೆ ತಂದಿದ್ದೆ ಸಚಿವರು ಅತಿ ಶೀಘ್ರದಲ್ಲಿ ಸರಿ ಅದನ್ನು ಸರಿ ಮಾಡ್ತೇನೆ ಅಂತ ಹೇಳುವಂಥದ್ದನ್ನು ಕೂಡ ಹೇಳಿದರು ಮತ್ತು ಕೆಲವಾರು ಸರಿ ಮಾಡುವಂಥ ಹಂತದಲ್ಲಿ ಇಲ್ಲ ಅಂತ ಹೇಳುವಂತ ಒಂದು ಸ್ವಲ್ಪ ಒಂದು ವಾತಾವರಣವನ್ನು ಕೂಡ ಅವರು ತೋರಿಸ್ಕೊಟ್ರು ಒಟ್ಟಾರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಆಡಳಿತ ಬಡವರಿಗೆ ಮತ್ತು ಯಾರೆಲ್ಲ ದಿನನಿತ್ಯದ ಜೀವನವನ್ನು ಮಾಡಿ ಜೀವನವನ್ನ ಮಾಡ್ತಾರೆ ಯಾರೆಲ್ಲ ಸರ್ಕಾರದ ಈ ಒಂದು ವ್ಯವಸ್ಥೆಗಳಿಗೆ ಅವಲಂಬಿತರಾಗಿದ್ದಾರೆ ಅವರಿಗೆಲ್ಲರಿಗೂ ದಿನನಿತ್ಯ ತೊಂದರೆ ಆಗ್ತಾ ಇದೆ ನಾನು ಇವತ್ತು ಒಂದು ಮಾತನ್ನು ಹೇಳಬೇಕು ಕಳೆದ ಒಂದು ವರ್ಷದ ಈ ಹಿಂದೆ ಮತ್ತು ಒಂದು ವರ್ಷದ ನಂತರ ಮತ್ತು ಈಗ ಮತ್ತು ಇನ್ನೂ ಸ್ವಲ್ಪ ದಿವಸಗಳ ನಂತರ ಮಂಗಳೂರಿನಲ್ಲಿ ರಿಜಿಸ್ಟ್ರೇಷನ್ ಎಷ್ಟಾಗ್ತಾ ಇದೆ ನೋಡಿ ರಾಜ್ಯ ಸರ್ಕಾರದ ಆದಾಯಕ್ಕೆ ಇಷ್ಟು ದೊಡ್ಡ ಪೆಟ್ಟು ಬಿದ್ದರೂ ಕೂಡ ಹೊಡೆತ ಬಿದ್ದರೂ ಕೂಡ ಅವರು ಈ ರೀತಿಯ ಹೊಸ ಹೊಸ ಕಾನೂನುಗಳನ್ನು ತಂದು ಜನರಿಗೆ ಹೊಸ ಹೊಸ ಸಮಸ್ಯೆಯನ್ನು ಮಾಡುವುದಲ್ಲದೆ ಆದಾಯಕ್ಕೆ ಸರ್ಕಾರಕ್ಕೆ ದೊಡ್ಡ ರೀತಿಯ ಹೊಡೆತವನ್ನು ಅವರು ತಂದಂತ ಆದೇಶದಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ರಾಜ್ಯ ಸರ್ಕಾರದ ಕಂದಾಯ ಕಂದಾಯ ಇಲಾಖೆಯು ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ದಿನ ಬೆಳಗ್ಗೆ ಹಾಕಬೇಕಾದರೆ ಆಸ್ತಿ ನೋಂದಾವಣೆಗೆ ಈ ಖಾತ ಕಡ್ಡಾಯ ಅಂತ ನನ್ನ ಅವರು ಮಾಡಿದರು ಅದೇ ಪ್ರಕಾರ ಮಂಗಳೂರು ವ್ಯಾಪ್ತಿಯಲ್ಲಿ ಕೂಡ ಅದನ್ನು ಅನುಷ್ಠಾನ ಮಾಡಿ ಪ್ರಾರಂಭ ಮಾಡಿದೆ ಪ್ರಾರಂಭದಲ್ಲಿ ದಿನದಲ್ಲಿ ಅದರ ಒಟ್ಟು ಪರಿಸ್ಥಿತಿಗಳು ಇಲಾಖೆಯ ಅಧಿಕಾರಿಗಳಿಗೂ ನಮ್ಮಂಥ ಜನಪ್ರತಿನಿಧಿಗಳಿಗೂ ಅಥವಾ ನೋಂದಾವಣಿ ಮಾಡಿಕೊಳ್ಳುವಂಥ ಬಂಧುಗಳಿಗೂ ಗೊತ್ತಾಗಲಿಲ್ಲ ಈಗ ಸಾರ್ವಜನಿಕರು ದಿನನಿತ್ಯ ಕಚೇರಿಯಿಂದ ಕಚೇರಿಗೆ ಅಲದಾಡುತ್ತಿರುವಂಥ ಪರಿಸ್ಥಿತಿ ಬಂದಿದೆ ಇದನ್ನು ನಾನು ವಿಧಾನಸೌಧದಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ಇನ್ನು ಬರುವ ವಾರ ಪುನರಪ್ಪ ನಾನು ಕಂದಾಯ ಮಂತ್ರಿಗಳಿಗೆ ಹೋಗಿ ಪುನರಪ್ಪ ಅವರೊಂದಿಗೆ ಒನ್ ಟು ಒನ್ ಭೇಟಿ ಮಾಡಿ ಈ ಸಮಸ್ಯೆಗಳ ಬಗ್ಗೆ ನಾನಿವತ್ತು ಅವರ ಪುನರಪ್ಪ ಅವರಿಗೆ ನಾನು ಚುರುಕು ಮುಟ್ಟಿಸುವ ರೀತಿಯಲ್ಲಿ ಆ ಮಾತನ್ನು ಹೇಳಿ ಬಯಸೇನೆ ಆದರೆ ನಾನು ಮಂತ್ರಿಗಳಿಗೆ ಒಂದು ಮಾತನ್ನೇ ಹೇಳಿದೆ ಸರ್ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಸರ್ಕಾರ ನಡೆಸುವರು ಹೇಗೆ ಅಂತ ಹೇಳಿದರೆ ನಾವು ಸಹಜವಾಗಿ ಒಂದು ಅಂಗಿಯನ್ನು ಹೊಲಿಸ್ತೇವೆ ಅಂಗಿಯನ್ನು ಹೊಲಿಸಿದಾಗ ಅಂಗಿಗೆ ಬಟನನ್ನು ಹೊಲಿದು ಗುಂಡಿಯನ್ನು ಒಲಿದಾಗ ನಂತರ ಅಂಗಿಯನ್ನು ಹಾಕ್ಕೊಳ್ತೇವೆ ಬಟನ್ ಹೊಲಿಯೋ ಮುಂಚೆ ಹಂಗೆ ಹಾಕ್ಕೊಡಲ್ಲ ಸರ್ ನೀವು ಬಟನನ್ನು ಒಲಿಯುವ ಮುಂಚೆ ಹಂಗೆ ಹಾಕ್ಕೊಂಡು ಬಿಟ್ಟಿದ್ದೀರಾ ಏನು ನಿರ್ಣಯ ಸರ್ ನಿಮ್ಗೆ ಅಂತ ಕೇಳಿದ್ರೆ ಅಧಿವೇಶನದಲ್ಲಿ ಕೂಡ ಇದನ್ನು ಮಾತಾಡಿದ್ದೀವಿ ಇಟ್ಟು ಮಾತಾಡಿದ್ದೀರ ಇವತ್ತು ಹೇಳಿದ್ರೆ ಜನಸಾಮಾನ್ಯರಿಗೆ ಕಾವೇರಿ ಎರಡು ತಂತ್ರಾಂಶ ಇವರು ಜೋಡಣೆಯನ್ನು ಈ ಈ ಖಾತದೊಂದಿಗೆ ಒತ್ತಾಗಿ ಜೋಡಣೆಯನ್ನು ಅವರು ಮಾಡಿಕೊಂಡಿದ್ದಾರೆ ಕಾವೇರಿ ಎರಡು ತಂತ್ರಾಂಶ ಮತ್ತು ಈ ಖಾತವನ್ನು ಜೋಡಣೆ ಮಾಡಿದ ಕಾರಣ ಕಂಪಲ್ಸರಿಗೆ ಈ ಖಾತ ಕಂಪಲ್ಸರಿ ಮಾಡಿದ ಕಾರಣ ಇವತ್ತು ರಿಜಿಸ್ಟ್ರೇಷನ್ ಗಣನೀಯವಾಗಿ ಕುಸಿತ ಇನ್ನು ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ರಿಜಿಸ್ಟ್ರೇಷನ್ ನಿಂತು ಹೋಗುವ ಪರಿಸ್ಥಿತಿ ಕೂಡ ಬರ್ತದೆ ಅದಕ್ಕಾಗಿ ಆ ಪರಿಸ್ಥಿತಿ ಬರುವ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳಿ ಬೇಕಾ ಇವತ್ತು ಮದುವೆ ಸಾಲ ಲೋನ್ ಇತ್ಯಾದಿ ಅಗತ್ಯ ಸಂದರ್ಭದಲ್ಲಿ ತಮ್ಮ ಆಸ್ತುಪಾತಿಗಳಿಗೆ ಹಣವನ್ನು ತೆಗೆದುಕೊಳ್ಬೇಕು ಅದನ್ನು ಹಣವಿಟ್ಟು ಅಂತ ಹೇಳುವಂಥದ್ದನ್ನು ಮಾಡಿದ ಕೂಡ ಅದನ್ನು ಕೂಡ ಮಾಡಲಾಗದ ಪರಿಸ್ಥಿತಿಯನ್ನು ಇವತ್ತು ಸರ್ಕಾರ ತಂದು ಪ್ರಸ್ತುತ ಇವತ್ತು ನಾನು ಹೇಳಬೇಕು ಅಂತ ಹೇಳಿ ಸಮಸ್ಯೆಗಳನ್ನು ನಾನು ಬಿಡಿಸಿ ಬರೆದಿದ್ದೇನೆ ಮಾಧ್ಯಮದವರು ಅದನ್ನು ದಯವಿಟ್ಟು ತಾವು ಒಂದು ಬಹಳ ದೊಡ್ಡ ರೀತಿಯಲ್ಲಿ ಸರ್ಕಾರದ ಗಮನ ಮುಟ್ಟಿ ಅವರಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನು ಮಾಧ್ಯಮ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಕೈ ಜೋಡಿಸಿ ಕೇಳಿಕೊಡ್ತಾ ಇದ್ದೇನೆ ಪ್ರಸ್ತುತ ಡೀಡ್ ಆಫ್ ಸೇಲ್ ಆಫ್ ಅನ್ಡಿವೈಡೆಡ್ ಲೈಫ್ ಪ್ರಸ್ತುತ ಆನ್ಲೈನ್ ವ್ಯವಸ್ಥೆಯಲ್ಲಿ ಮಾರಾಟ ಅಥವಾ ಒಬ್ಬರಿಗೆ ಕ್ರಯ ಸಾಧನೆ ಮಾಡಲು ಆಗುತ್ತಿಲ್ಲ ಇದರಿಂದ ಹಕ್ಕಿನ ಬದಲಾವಣೆ ಮಾಡಲು ಅಥವಾ ಕ್ರಯ ಮಾಡಲು ಆಗುತ್ತಿಲ್ಲ ಇದು ಒಂದನೇ ಸಮಸ್ಯೆ ಮೂಲಿ ಹಕ್ಕಿನ ಆನ್ಲೈನ್ ನೋಂದಣಿ ವ್ಯವಸ್ಥೆ ಮಾಡಿದ ಕಾರಣ ಇದು ಕೂಡ ಗೇಣಿದಾರರಿಗೆ ಹಕ್ಕಿನ ಮಾರಾಟ ಖರೀದಿ ಮಾಡಲು ಆಗ್ತಾ ಇಲ್ಲ ಹೋಗಿದೆ ಹಕ್ಕು ಬಿಡುಗಡೆ ಪತ್ರ ರಿಲೀಸ್ ಆಫ್ ಡ್ರೀಡ್ ರೈಟ್ಸ್ ಪ್ರಸ್ತುತ ಆನ್ಲೈನ್ ವ್ಯವಸ್ಥೆಯಲ್ಲಿ ಅವೈಜ ಹಕ್ಕಿನ ಬಿಡುಗಡೆ ಮಾಡಲು ಒಂದೇ ಕುಟುಂಬದ ಜಂಟಿ ಹೆಸರಿನಲ್ಲಿ ಖಾತೆದಾರರ ಆಸ್ತಿಯನ್ನು ಕುಟುಂಬದ ಒಪ್ಪಿಗೆ ಆದರ ಇತರ ವ್ಯವಸ್ಥೆಗಳಲ್ಲಿ ಕುಟುಂಬದ ಒಬ್ಬ ಸದಸ್ಯರಿಗೆ ಹಕ್ಕನ್ನು ನೀಡಲು ಅವಕಾಶಗಳು ಆಗುತ್ತಿಲ್ಲ ಇದು ಮೂರನೇ ಸಮಸ್ಯೆ ಈ ಕಾವೇರಿ ತಂತ್ರಾಂಶಕ್ಕೆ ಇದನ್ನು ಜೋಡಣೆ ಮಾಡಿದ ಕಾರಣ ಆನ್ಲೈನ್ ಈ ಕಾಟವನ್ನು ಜೋಡಣೆ ಮಾಡಿದ ಕಾರಣ ಈ ಯಾವ ಸಮಸ್ಯೆಗಳು ದಿನನಿತ್ಯ ಉಳ್ಕೊಂಡು ಬಂತು ಅದಕ್ಕೆ ರಿಜಿಸ್ಟ್ರೇಷನ್ ಆಫೀಸ್ ನಲ್ಲಿ ಯಾವುದೇ ರೀತಿಯ ನ್ಯಾಯ ದೊರಕಿಸಿ ಬರ್ತಾ ಇಲ್ಲ ಅವರು ರಾಜ್ಯ ಸರ್ಕಾರದ ಆದೇಶ ನಾವೇ ಮಾಡಿದರು ಅಂತ ಹೇಳ್ತಾರೆ ಇನ್ನೊಂದು ಬಹಳ ವಿಚಿತ್ರ ಇವತ್ತು ನಗರ ಭಾಗದಲ್ಲಿ ಕೃಷಿ ಭೂಮಿ ಇದೆ ಎಗ್ರಿಕಲ್ಚರ್ ಲ್ಯಾಂಡ್ ಇದೆ ಉದಾಹರಣೆಗೆ ಶಕ್ತಿನಗರ ಅಥವಾ ಮಂಗಳೂರು ಉತ್ತರ ಕ್ಷೇತ್ರದ ಗ್ರಾಮಾಂತರ ವಾರ್ಡ್ಗಳಲ್ಲಿ ಅದು ಹರಗರ ಬಳಕೆಗೆ ಒಳಪಟ್ಟಿದೆ ಆದರೂ ಕೂಡ ಪಡೀಲ್ ಭಾಗ ನಿಮ್ಮ ಕಣ್ಣೂರು ಭಾಗ ಇಲ್ಲಿ ಈಗ ಈಗಲೇ ಕೆಲವಾರು ರೈತರು ಅಲ್ಲಿ ಅವರು ಆ ಅಗ್ರಿಕಲ್ಚರ್ ಲ್ಯಾಂಡ್ ಅವರ ಇದೆ ಅವರು ಅಗ್ರಿಕಲ್ಚರಿಸ್ಟ್ ಅವರ ಹತ್ರ ಅಗ್ರಿಕಲ್ಚರಿಷ್ಟ್ ದಾಖಲೆಗಳಿದೆ ಆ ಎಗ್ರಿಕಲ್ಚರ್ ಇದೆ ಆ ಲ್ಯಾಂಡ್ ಖಾಲಿ ಆಗಿದೆ ಉದಾಹರಣೆಗೆ ನಾಳೆ ಯಾರೋ ಒಂದು ಅಗ್ರಿಕಲ್ಚರ್ ಇಷ್ಟ ಆ ಜಾಗವನ್ನು ಖರೀದಿ ಮಾಡಬೇಕು ಅಂತ ಬಂದರೆ ಈ ಅಗ್ರಿಕಲ್ಚರಲ್ ಪ್ರಾಪರ್ಟಿ ಇನ್ಸೈಡ್ ನಗರ ನಗರದ ಒಳಗಡೆ ಇನ್ನೊಂದು ಅಗ್ರಿಕಲ್ಚರ್ ಇಷ್ಟಿಗೆ ಮಾರ್ಲಿಕ್ಕೆ ಆಗುದೇ ಇಲ್ಲ ಸರ್ಕಾರ ಹೇಳುತ್ತೆ ಅಗ್ರಿಕಲ್ಚರ್ ಇಷ್ಟ ಪ್ರಾಪರ್ಟಿಯನ್ನು ಅಗ್ರಿಕಲ್ಚರಲ್ ಪ್ರಾಪರ್ಟಿಯನ್ನು ನೀವು ಕನ್ವರ್ಷನ್ ಮಾಡಿ ಮತ್ತೆ ಮಾರಾಟ ಮಾಡಿ ಆಗ ಅಗ್ರಿಕಲ್ಚರ್ ಸ್ಟೇಟಸ್ ಹೋಗಿಬಿಡುತ್ತೆ ತಲೆ ಇದೆಯಾ ಹೇಳಿ ಅಗ್ರಿಕಲ್ಚರಲ್ ಆಸ್ತಿ ಹೊಂದಿದವರಿಗೆ ಅಗ್ರಿಕಲ್ಚರಲ್ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿಕ್ಕೆ ಅವಕಾಶಗಳಿದೆ ಅದರಲ್ಲಿ ಕೂಡ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ನಲ್ಲಿ ಅದಕ್ಕೆ ರಿಮೇಟ್ ಸಿಗಬೇಕು ಅಂದರೆ ಅವರ ವಾರ್ಷಿಕ ಆದಾಯಗಳು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನೋಡುತ್ತೆ ಆದರೆ ಇಲ್ಲಿ ಒಂದು ಎಗ್ರಿಕಲ್ಚರ್ ಪ್ರಾಪರ್ಟಿ ಇದ್ದವನು ಅವನು ಇನ್ನೊಂದು ಅಗ್ರಿಕಲ್ಚರ್ಗೆ ಆ ಜಾಗವನ್ನು ಮಾರವಾಗಿ ಇಲ್ಲ ಬಹಳ ತಾಪತ್ರ ಏನು ಅಂತ ಕೇಳಿದರೆ ಅದರಲ್ಲಿ ಕೂಡ ಬಹಳ ದೊಡ್ಡ ರೀತಿಯ ತಲೆ ಹಳೆಯ ಮನೆಗಳು ಕನ್ವರ್ಷನ್ ಬಂದದ್ದು ಯಾವಾಗ ಕನ್ವರ್ಷನ್ ಬಂದದ್ದು ಇತ್ತೀಚಿನ ಒಂದು ನಲವತ್ತೈವತ್ತು ವರ್ಷಗಳಲ್ಲಿ ಉದಾಹರಣೆಗೆ ಮಂಗಳೂರಿನ ಡಿಸಿ ಕಚೇರಿ ಈಗ ಇರುವ ಡಿ ಸಿ ಕಚೇರಿ ಬಹಳ ಪುರಾತನ ಬಿಲ್ಡಿಂಗ್ ವೆಲ್ ಆಸ್ಪತ್ರೆ ಪುರಾತನ ಬಿಲ್ಡಿಂಗ್ ಅವತ್ತು ಅಲ್ಲಿ ಬಿಲ್ಡಿಂಗ್ ಕಟ್ಟುವಾಗ ಕನ್ವರ್ಷನ್ ಅಂತ ಬಂದಿಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ ಕಟ್ಟಿದ್ದಾರೆ ಈಗ ವೆಲ್ ಲೋಕ್ ಆಸ್ಪತ್ರೆ ಹೊಸ ಬಿಲ್ಡಿಂಗ್ ಕಟ್ಟಿದ್ದಾರೆ ಇಲಾಖೆ ಎಲ್ಲಿ ಕನ್ವರ್ಷನ್ ಮಾಡಲು ಕೇಳಿದೆ ನನ್ನ ಉದಾಹರಣೆಗೆ ಹೇಳಿದ್ದು ಇದನ್ನ ಸರ್ಕಾರಿ ವ್ಯವಸ್ಥೆಗಳಿಗೆ ಅದನ್ನು ಉಪಯೋಗ ಮಾಡಿಕೊಳ್ಳಿಕ್ಕೆ ಸರ್ಕಾರ ಕೇಳಲ್ಲ ಆದರೆ ನಮ್ಮಂಥ ಖಾಸಗಿ ವ್ಯಕ್ತಿಗಳಿಗೆ ಕನ್ವರ್ಷನ್ ಮಾಡ್ರೆ ಕಂಪಲ್ಸರಿ ಮಾಡ್ತಾ ಇದೆ ಆದರೆ ನೀವು ಅಗ್ರಿಕಲ್ಚರ್ ಪ್ರಾಪರ್ಟಿಯಾಗಿ ಇಟ್ಕೊಳ್ಳುವಾಗಿಲ್ಲ ನೀವು ಕನ್ವರ್ಟೆಡ್ ಪ್ರಾಪರ್ಟಿ ಮಾಡಬೇಕು ಅಂತ ಹೇಳುವಂಥ ಒಂದು ದಾಖಲೆಗಳನ್ನು ಮಾಡಿದ್ದಾರೆ ಇದನ್ನು ಕೂಡ ನಾನು ವಿಧಾನಸೌಧದಲ್ಲಿ ಈ ಪ್ರಶ್ನೆಯನ್ನು ಆದರೆ ಈ ಪ್ರಶ್ನೆಯನ್ನು ಅತಿ ಶೀಘ್ರದಲ್ಲಿ ನಾನು ಬಗೆಹರಿಸ್ಕೊಡ್ತೇನೆ ಅಂತೇಳಿ ವಿಧಾನಸೌಧದಲ್ಲಿ ಮಂತ್ರಿ ಹೇಳಿದರು ಆದರೂ ಅದರ ಬಗ್ಗೆ ಯಾವುದೇ ಕಾರ್ಯಪ್ರವೃತ್ತ ಇನ್ನೂ ಕೂಡ ಇಲಾಖೆ ಆಗಿಲ್ಲ ಅಂತ ಅದರ ಒಟ್ಟಿಗೆ ಈ ಕಾತ ಸಮಸ್ಯೆಗಳು ಇರೋದಿದೆ ಇವತ್ತು ಈ ಖಾತ ದಾಖಲೆಗಳನ್ನು ಮಾಡುವ ಪ್ರಾಥಮಿಕ ಹಂತದಲ್ಲಿ ಮೊಬೈಲ್ ಮೂಲಕ ಆಸ್ತಿಯ ಸಳಸೂಚಿ ಸೆರೆ ಸಮಯದಲ್ಲಿ ಲೊಕೇಶನ್ ಕ್ಯಾಪ್ಚರ್ ಅಂತ ಹೇಳ್ತಾರೆ ಗ್ರಾಮಾಂತರ ಭಾಗದಲ್ಲಿ ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಈಗ ಒಂದು ನಗರ ಭಾಗದಲ್ಲೇ ನೆಟ್ವರ್ಕ್ ಸಮಸ್ಯೆ ಜೈಲ ಹಾಕಿದ್ದಾರೆ ಉದಾಹರಣೆಗೆ ನಾಳೆ ಇಲ್ಲಿ ಒಂದು ಈ ಕೊಡಿಯಾವಳಿ ಗ್ರಾಮದಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಬೇಕು ಅವರು ಆ ಜಾಗದಲ್ಲಿ ಒಂದು ಲೊಕೇಶನ್ ಕ್ಯಾಪ್ಚರ್ ಮಾಡಲಿಕ್ಕೆ ಇದೆ ಲೊಕೇಶನ್ ಕ್ಯಾಪ್ಚರ್ ಮಾಡಲಿಕ್ಕೆ ನೆಟ್ವರ್ಕ್ ಬಿಡ್ತಾ ಇದೆ ಏನು ಮಾಡಬೇಕಿದೆ ಇದು ಹೊತ್ತಾಗಿ ಬಂದಂತ ಸಮಸ್ಯೆ ಇದೆ ಇದು ಬಿಡಿ ಕೆಲವು ಕೆಲವೊಂದು ಬಗೆಹರಿಸುವ ದೃಷ್ಟಿಯಲ್ಲಿ ನಾಳೆ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಮೀಟಿಂಗ್ ಮಾಡಬೇಕು ಹೇಳಿ ನಾನು ಮನವಿ ಮಾಡಿಕೊಂಡಿದ್ದೇನೆ ಒಂದೆರಡು ದಿವಸದಲ್ಲಿ ಮೀಟಿಂಗ್ ಮಾಡಿದ ಸರಿ ಮಾಡುವಂತ ದೃಷ್ಟಿಯಲ್ಲಿ ಸಭೆಯನ್ನ ಕರಿತೇವೆ ಅದೊಂದು ವಿಷಯ ಜೈಲ್ ಜಾಮ ತಾಂತ್ರಿಕ ಸಮಸ್ಯೆ ಆದ ಕಾರಣ ಇದನ್ನು ಬಗೆಹರಿಸಿಕೊಳ್ಳಿ ಆಗ್ತಾ ಇಲ್ಲ ಅಂತ ಹೇಳೋದು ಇವತ್ತು ಎಲ್ಲರಿಗೂ ಗೊತ್ತಾಗುವಂತ ವಿಷಯ ನೋಂದಾವಣಿ ಮಾಡುವಾಗ ನೋಂದಾವಣೆ ಶುಲ್ಕ ಮತ್ತು ಮುದ್ರಾಂಕ ಶುಲ್ಕ ಕರ್ನಾಟಕ ರಾಜ್ಯ ನೋಂದಣಿ ಪಥದಲ್ಲಿರುವ ಸರಸೂಚಿ ವಾರ್ಡ್ ಬ್ಲಾಕ್ ಸ್ಟ್ರೀಟ್ ಆಧಾರದಲ್ಲಿ ಶುಲ್ಕವು ನಿಗದಿಯಾಗಿ ಒಂದು ವೇಳೆ ಸರಿಯಾದ ನಿವೇಶನ ಸ್ಥಳಸೂಚಿ ನಿಗದಿಯಾಗಿದ್ದರೂ ಸಾಫ್ಟ್ವೇರ್ ತಂತ್ರಾಂಶದ ನೂಣತೆಯಿಂದ ಸ್ಥಳಸೂಚಿ ರಸ್ತೆಯ ನಮಗವು ಇನ್ಯಾವುದೋ ವಾರ್ಡ್ಗಳ ರಸ್ತೆ ನಮ್ಮ ದಾಖಲಾಗ್ತಾ ಇದೆ ಉದಾಹರಣೆಗೆ ಗ್ರಾಮಾಂತರ ಭಾಗದಲ್ಲಿ ಒಂದು ಏರಿಯಾವನ್ನು ಕ್ಯಾಪ್ಚರ್ ಮಾಡಿ ಅಪ್ಲೋಡ್ ಮಾಡುವಾಗ ಅದು ಬೇರೆ ವಾರ್ಡ್ ಬೇರೆ ಸ್ಟ್ರೀಟ್ ತೋರಿಸ್ತಾ ಇದೆ ಮತ್ತು ಆ ಸ್ಟ್ರೀಟ್ ಅಂತ ಹೇಳುವಂತ ತೋರಿಸಿ ಆ ಸ್ಟ್ರೀಟ್ ಹಾಕುವಾಗ ಆಗ್ತಾ ಇದೆ ನಾನು ಉದಾಹರಣೆ ಕೊಟ್ಟು ಬರೆದಿದ್ದೇನೆ ಅಲ್ಲಿ ನೋಡಿ ಮುಖ್ಯ ರಸ್ತೆಯ ಸಣಸೂಚಿ ತಂತ್ರಜ್ಞಾನದಲ್ಲಿ ಕೋಟಿ ಮೂರ ಸರಿಪಡ ಮುಖ್ಯ ರಸ್ತೆ ಅಂತ ಹೇಳಿ ಉದಾಹರಣೆ ಕೊಟ್ಟು ಬರೆದೇನೆ ಪ್ರಾಕ್ಟಿಕಲ್ ಅಲ್ಲಿ ಹೋಗಿ ಮಾಡುವಾಗ ಬರುವಂತಹ ಸಮಸ್ಯೆಗಳು ಹಾಗಾಗಿ ಈ ಖಾತೆ ಮಾಡುವಂತ ಆಸ್ತಿಯು ಸಡಸೂಚಿ ಸರಿ ಕ್ಯಾಪ್ಚರ್ ಅನ್ನು ಹೆಸರು ನಮೂದನೆ ಮಾಡುವಂಥದ್ದು ಇದರಿಂದ ಸಂಬಂಧಿಸಿದ ನಗರ ಪಾಲಿಕೆಯಲ್ಲಿ ಕೂಡ ಈ ಪಾಲಿ ಈ ಖಾತವನ್ನು ಪಡೆಯಲು ಕಷ್ಟವಾಗಿತ್ತು ಸರ್ ನಾನು ಒಂದೇ ಹೇಳ್ತೀನಿ ಇದನ್ನು ಕೂಡ ಹೇಳಬೇಕು ಮಂಗಳೂರಿನ ಅರವತ್ತು ವಾರ್ಡ್ಗಳು ಕೂಡ ಆಸ್ ಎ ಸಾಫ್ಟ್ವೇರ್ನಲ್ಲಿ ಅರವತ್ತು ವಾರ್ಡ್ನ ಎಲ್ಲ ಪ್ರಾಪರ್ಟಿಗಳು ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಕೂಡ ಅಪ್ಲೋಡ್ ಆಗಿದೆ ನೀವು ಈ ಖಾತ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಸಾಫ್ಟ್ವೇರ್ ಅಲ್ಲಿ ಅಪ್ಲೋಡ್ ಆಗದೆ ಆ ಜಾಗದ ಈ ಕಥೆ ಹೇಗೆ ಕುಡಿಯುತ್ತೆ ದಿಸ್ ಇಸ್ ಸೆಕೆಂಡ್ ಪ್ರಾಬ್ಲಮ್ ಅದನ್ನ ಆಗ್ಬೇಕಷ್ಟೇ ಅಷ್ಟರ ಒಳಗಡೆ ಇವರು ಕಾವೇರಿ ಮತ್ತು ಈ ತಂತ್ರಾಂಶವನ್ನು ಜೋಡಣೆ ಹಾಗಾಗಿ ಇದ್ದ ದೊಡ್ಡ ಸ್ಟೇಷನ್ ಬೇರೆ ಯಾವುದೇ ಇಲ್ಲ ಇದು ಟೋಟಲ್ ಆಗಿ ಜನರಿಗೆ ತಣ್ಣೀರು ತರಿಸುವಂತಹ ಒಂದು ಆದೇಶ ಈ ಈ ಕಾಸ ಮತ್ತು ಕಾವೇರಿ ಎರಡು ತಂತ್ರಾಂಶ ಜೋಡಣೆ ಮಾಡಿದ್ದು ಅದು ಮಾಡುದಾದ್ರೆ ಈ ಎಲ್ಲ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಂಡು ಮಾಡಬೇಕಿತ್ತು ಹಾಗಾಗಿ ಇದರಿಂದ ಬಳಲುತ್ತಿರುವ ಜನರು ಕಷ್ಟಪಡುತ್ತಿರುವ ಜನರು ಇದರಿಂದ ರಿಜಿಸ್ಟ್ರೇಷನ್ ನಿಂತು ಆದಾಯಕ್ಕೆ ತೊಂದರೆ ಆದಾಗ ಇದಕ್ಕೆಲ್ಲ ಕರ್ನಾಟಕದ ರಾಜ್ಯ ಸರ್ಕಾರವೇ ನೇರವಾಗಿ ಒಡ ಆಗ್ತದೆ ಅಂತ ಹೇಳಿ ಭಯ ಅದರ ಮರದಲ್ಲಿ ಮೂಡದಲ್ಲಿ ಆಗುವಂತ ಇದು ಮೂಡದ ಅಧ್ಯಕ್ಷರು ನಿಕಟಪೂರ್ವ ಅಧ್ಯಕ್ಷರು ಇಲ್ಲೇ ಇದೆ ಇವರು ಕೆಲವಾರು ಬದಲಾವಣೆಗಳನ್ನು ತಂದಿದ್ದರು ಆ ಬದಲಾವಣೆ ಮಾಡುವಾಗ ಎಲ್ಲಾದರೂ ಸ್ವಲ್ಪ ತೊಂದರೆ ಆದರೆ ಅದರ ಬಗ್ಗೆ ಭಾಳ ದೊಡ್ಡ ಈ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ತಂದು ಅಲ್ಲಿಯ ಬರುವಂಥ ಸಾರ್ವಜನಿಕರು ಬೇರೆ ಬೇರೆ ವರ್ಗದಲ್ಲಿ ಮೀಟಿಂಗ್ ಮಾಡಿ ಅದನ್ನು ಬಗೆಹರಿಸುವಂಥ ಕೆಲಸ ಕಾರ್ಯಗಳು ಅವರ ಅಧ್ಯಕ್ಷ ಮಾಡಿದ್ದಾರೆ ಇವತ್ತು ನೀವು ಅವ್ರ ಮೂಡದಲ್ಲಿ ಹಾಕಿದಂಥ ವರದಿಯೂ ರಾಜ್ಯದ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಸಾರ್ವಜನಿಕ ಸರ್ಕಾರಿ ಕಚೇರಿಯಲ್ಲಿ ಪ್ರವೇಶ ನಿರ್ಬಂಧ ಮಾಡುವಂಥ ಅಧಿಕಾರಿ ಯಾರಿಗೂ ಇಲ್ಲ ಮಂಗಳೂರಿನ ನಮ್ಮ ಮೂಡ ಕಚೇರಿಯಲ್ಲಿ ಯಾವುದೇ ಸಾರ್ವಜನಿಕರಿಗೆ ಒಳಗಡೆ ಬರಲಿಕ್ಕಿಲ್ಲ ವಕೀಲಗಳಿಗೂ ಮತ್ತು ಬ್ರೋಕರ್ಗಳಿಗೆ ಬರಲಿಕ್ಕಿಲ್ಲ ಬ್ರೋಕರ್ಗಳಿಗೆ ಬರಬೇಕು ಸಾರ್ವಜನಿಕರಿಗೆ ಬರಬಾರದು ಅಂತ ಈಗ ಮಂಗಳೂರಿನ ಪರಿಸ್ಥಿತಿ ಏನು ನನ್ನ ಡಾಕ್ಯುಮೆಂಟೇಷನ್ ನನ್ನ ವಕೀಲರು ನೋಡ್ತಾರೆ ನನ್ನ ಡಾಕ್ಯುಮೆಂಟೇಶನ್ ಯಾರು ಡಾಕ್ಯುಮೆಂಟ್ ರೈಟ್ ಮಾಡ್ತಾರೆ ನನಗೆ ಅದನ್ನು ವಿಸ್ತರಣೆ ವಿವರಿಸಲಿಕ್ಕೆ ನನಗೆ ಆಗಲ್ಲ ನನಗೆ ಗೊತ್ತಿಲ್ಲ ಅದು ಸಮಯ ಅಭಾವ ಇದೆ ನಾನು ಬೇರೆಯವರನ್ನ ಕಲಿಸಿ ಮಾಡ್ತೇನೆ ಅಂತ ಹೇಳಿ ಅವಕಾಶಗಳಿಲ್ಲ ಬ್ರೋಕರ್ಗಳ ಹಾವಳಿಯಾದರೆ ಬ್ರೋಕರ್ ಹತ್ರ ಹಣ ಎಷ್ಟು ತಗೊಳ್ತೀರಿ ಬ್ರೋಕರ್ಗಳಿಂದ ಹಾವಳಿ ಆಗಿದೆ ಅಂತ ಹೇಳಿದೆ ಬ್ರೋಕರ್ನವರಿಂದ ಹಣ ತೆಗೊಂಡ್ರೆ ಕೇಳೋಣಲ್ಲ ಅಧಿಕಾರಿಗಳು ಯಾರು ನಾವು ಹಣ ತೆಗೆದುಕೊಡಲ್ಲ ಅಂದರೆ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಅಲ್ಲಿರುವಂಥ ಅಧ್ಯಕ್ಷ ನೇತೃತ್ವದಲ್ಲಿ ಮಾಡಿ ನಾನು ಕೇಳುವಂಥದ್ದು ಬ್ರೋಕರ್ಗಳು ಬರಬೇಕು ಅಂತ ಹೇಳುವುದಾದ ನನ್ನ ಜಾಗದ ಬಗ್ಗೆ ನನಗೆ ಮಾಹಿತಿ ಇದೆ ಇವರಿಗೆ ಇವರ ಜಾಗದ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ ಅದರ ಜ್ಞಾನ ಇಲ್ಲ ಹಿರಿಯರು ಇರ್ತಾರೆ ಏನು ಮಾಡ್ತಾರೆ ಯಾರು ಇನ್ನೊಬ್ಬರನ್ನ ಕಳಿಸ್ಕೊಡ್ತಾರೆ ಇಲ್ಲ ಜಾಗದ ಓನರೇ ಬರಬೇಕು ಪ್ರಾಯ ಆಗಿದ್ದು ಅವ್ರು ಏನು ಮಾಡಬೇಕು ಹುಷಾರಾದಲ್ಲಿ ಅವ್ರು ಏನ್ ಮಾಡ್ಬೇಕು ಹೇಳಿ ಇರುವವರು ಏನ್ ಮಾಡ್ಬೇಕು ಹೇಳಿ ಹೋಗೋದು ದುಬೈಯಲ್ಲಿ ಇದ್ದವ್ರು ಏನ್ ಮಾಡ್ಬೇಕು ಹೇಳಿ ಅವರೇ ಬರಬೇಕು ಅಂತ ಹೇಳಿ ನೀವು ಬೋರ್ಡ್ ಹಾಕಿದ್ದೀರಲ್ಲ ಮತ್ತೆ ಯಾರನ್ನು ಬರಲಿ ಬಿಡುದಿಲ್ಲ ಅಲ್ಲಿ ಹೋಗೋ ವಾಚ್ಮ್ ನಿಂತಾರೆ ಹೊರಗಡೆ ಹೋಗಿ ಅಂತ ನೀನು ಇವತ್ತಿಗೆ ಹೋಗಿ ಗೊತ್ತಾಗುತ್ತೆ ನೋಡಿ ಇದು ಒಂದು ಒಳ್ಳೆಯ ಕಥೆ ಇದೆ ರಸ್ತೆಯಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಯ್ತಂದ್ರೆ ರಸ್ತೆಯನ್ನು ಬಂದ್ ಮಾಡಬೇಕು ಯಾರು ಗೋಡ್ ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ರಸ್ತೆಗೆ ಮನೆ ತರಬಲ್ಲ ರಸ್ತೆ ರೋಡ್ ಬೀಗ ಇದು ಕರ್ತವ್ಯ ನಿಮಗೆ ಆಡಳಿತ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಳಿ ಅದು ಬಿಟ್ಟು ಜನರು ಸಾರ್ವಜನಿಕ ಬರೋದು ಬೇಡ ಅಂತ ಹೇಳುವಂಥದ್ದನ್ನ ನಾನು ಅದರ ಮಧ್ಯದಲ್ಲಿ ನಮಗೆ ಬಹಳ ಆಶೆ ಅಲ್ಲಿ ಟಿ ಪಿ ಎಂ ಮತ್ತು ಟಿ ಪಿ ಅಸಿಸ್ಟೆಂಟ್ ಟೌನ್ ಪ್ಲಾನರ್ ಟೈಪಿಸ್ಟ್ ಸರ್ವೇ ಹೀಗೆ ಪ್ರತಿಯೊಂದು ವಿಭಾಗದಲ್ಲಿ ಸಿಬ್ಬಂದಿಗಳಿಲ್ಲ ಒಂದು ಎ ಟಿ ಪಿ ಇದ್ದಾರೆ ಅವರು ಮೂರು ದಿವಸ ಬೆಂಗಳೂರಿನಲ್ಲಿ ಮೂರು ದಿವಸ ಅವ್ರು ಯಾವಾಗ ಬರ್ತಾರೆ ಕಾಯ್ದುಕೊಂಡು ಕೊಡಬೇಕು ಆ ಪುಣ್ಯಾತ್ಮ ಬಂದ ನಂತರ ಅವನ ಹತ್ರ ಅರ್ಜಿ ಕೊಟ್ಟು ಆ ಅರ್ಜಿ ಮುಂದುಗಡೆ ಹೋದ ನಂತರ ಮತ್ತೆ ಕಮಿಷನ್ಗೆ ಹೋಗೋ ತನಕ ನೀವು ಅವನು ಯಾವಾಗ ಬರ್ತಾನೆ ಅಂತ ಹೇಳಿ ಅವರಿಗೆ ತಕ್ಷಣ ಬೆಂಗಳೂರು ಡ್ಯೂಟಿ ಹಾಕಿದ್ರೆ ಬೆಂಗಳೂರು ಡ್ಯೂಟಿ ವಾರಕ್ಕೆ ಮೂರು ದಿವಸ ಬೆಂಗಳೂರು ಡ್ಯೂಟಿ ಬೆಂಗಳೂರಿನ ಬಗ್ಗೆ ಕಾಳಜಿ ಅವರು ಈಗ ಮಾಡ್ತಾರ ಅದು ಇವತ್ತೆಲ್ಲ ಹೇಳ್ತಾರೆ ರವಿಶಂಕರ್ ಬಿಜಾನ್ ಅವರ ಅಧ್ಯಕ್ಷರಾಗಿದ್ದಾಗ ನಾನು ಹೇಳುವಂಥದ್ದು ಇದೆಲ್ಲ ಹೇಳಿ ಕೋದ್ರೆ ವಿಶೇಷ ಆಗುತ್ತೆ ಸರ್ ಈ ಒಂದು ಕಾಲದಲ್ಲಿ ಮಂಗಳೂರಿನ ಮೂಡದ ಎಲ್ಲ ಆದಾಯಗಳು ಉದಾಹರಣೆಗೆ ಎಲ್ಲರೂ ಮನೆ ಕಟ್ಟುವಾಗ ಪ್ರತಿಯೊಬ್ಬರಿಗೆ ಸಸ್ ಕರೆಕ್ ಮಾಡ್ತಾರೆ ಯಾವ ಸೆಸ್ ಪಾರ್ಕ್ ಅಭಿವೃದ್ಧಿ ಸೆಸ್ ಕೆರೆ ಅಭಿವೃದ್ಧಿ ಸೆಸ್ ಅನ್ನು ಕರೆಕ್ ಮಾಡ್ತೇವೆ ಮುಂಚೆ ಹೇಗಿತ್ತು ಅಂತ ಹೇಳಿದ್ರೆ ಈ ಪಾರ್ಕ ವಿರೋಧಿ ಚೆಸ್ ಮತ್ತು ಕರ ಕೆರೆ ವಿರೋಧಿ ಚೆಸ್ನ ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸಿ ಅಲ್ಲಿ ರಾಜ್ಯದವರು ನಮ್ಮಿಂದ ಬಂದಂಥ ವರ್ಷದ ಆದಾಯ ಎಲ್ಲವನ್ನ ಕ್ರೋಢೀಕರಿಸಿ ಇಡೀ ರಾಜ್ಯದ ಎಲ್ಲ ಟೌನ್ ಆ ಪ್ರಾಧಿಕಾರಕ್ಕೆ ಸ್ವ ಸ್ವಲ್ಪ ಕೊಡ್ತಿದ್ರು ನಮ್ಮ ಸರ್ಕಾರ ಮಾಡಿದೆ ಇವರು ಈಗಲ್ಲ ಮಾತಾಡ್ತಾರೆ ನಮ್ಮ ಹಣ ನಮ್ಮ ಹಕ್ಕು ನನ್ನ ಮೂಡದಲ್ಲಿ ಬರುವ ಆದಾಯ ನನಗೆ ಇಲ್ಲಿ ಉಪಯೋಗಿಸ್ಕೊಡ್ಬೇಕು ಕೊಡಬೇಕು ಅಂತೇಳಿ ಬೊಮ್ಮಾಯಿ ಇರುವಾಗ ಆದೇಶ ಮಾಡಿಕೊಂಡು ಈಗ ಎಲ್ಲ ಕೆರೆ ಎಲ್ಲ ಪಾಕ್ಗಳು ಅಭಿವೃದ್ಧಿ ಮಾಡಲಿಕ್ಕೆ ಆ ಹಣವನ್ನ ಇಲ್ಲಿಯ ಇಲ್ಲೇ ನಡೆದಂತ ಆದಾಯದಿಂದ ಇಲ್ಲೇ ಉಪಯೋಗಿಸಿಕೊಂಡು ನಾವು ರವಿಶಂಕರ್ ಪೂಜಾರ್ ಅವರು ಸಂದರ್ಭದಲ್ಲಿ ಮಾಡಿದಂಥ ಆದೇಶ ಹಾಗಾಗಿ ಇದನ್ನ ಇವತ್ತು ಇಲ್ಲಿರುವಂಥ ಟೌನ್ ಪ್ಲಾನರ್ ತನಗೆ ವಹಿಸಿದ ಕೆಲಸ ಮುಗಿಸ್ಕೊಂಡು ಐವತ್ತರವತ್ತು ಜನ ಸಾಲಾಗಿ ನಿಂತಿರ್ತಾರೆ ಇವತ್ತು ನಾನು ನೋಡಿ ದುಃಖ ಇದನ್ನು ಇದನ್ನ ಯಾವ ರೀತಿಯಲ್ಲಿ ಸರಿಪಡಿಸೋದು ರಾಜ್ಯ ಸರ್ಕಾರ ಗಮನ ತಂದರು ಮೊನ್ನೆ ಯು ಡಿ ವಿನಿಷ್ಠ ಗಮನ ತಂದಿದೆ ನ ಇಲ್ಲಪ್ಪ ಕಮ್ಮ ಹತ್ರ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ ಮತ್ತೆ ಏನು ಮಾಡಬೇಕು ನಿಮ್ಗೆ ನೆನಪಿತ್ತು ಆಡಳಿತ ಪಕ್ಷದ ಶಾಸಕರೇ ಹೋಗಿ ಅಲ್ಲಿ ಗೆಲಕೆ ಮಾಡಿದ್ದು ಪುತ್ತೂರಿನ ಶಾಸಕರು ನೆನಪಿಸ್ಕೊಡ್ತಿದ್ದರು ಈ ರೀತಿ ಅವ್ಯವಸ್ಥೆಗಳಿಂದ ಕೂಡಿದೆ ಹಾಗಾಗಿ ಇದು ನಮ್ಮ ಮಂಗಳೂರಿನ ದೌರ್ಭಾಗ್ಯ ಅಂತ ಹೇಳುವುದು ಹೇಳಿ ಬಯಸ್ತಾ ಇದ್ದಾರೆ ಅದರ ಒಟ್ಟಿಗೆ ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ ಹಗರಣೆಯಲ್ಲಿ ಟಿವಿಯಲ್ಲಿ ಎಲ್ಲವೂ ಸ್ಟೋರಿ ರೀತಿ ಬರ್ತಾ ಹೋಗುತ್ತೆ ವಾಪಸ್ ಹೇಳಬೇಕಾಗಿಲ್ಲ ಆದ್ರೆ ಸಿಂಗಲ್ ಫೇಸ್ ಮೀಟರ್ ಹಳೆಯ ರೇಟ್ ಒಂಬೈನೂರ ಐವತ್ತು ಸ್ಮಾರ್ಟ್ ಮೀಟರ್ ಹೊಸ ರೇಟ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಸಿಂಗಲ್ ಫೇಸ್ ಮೀಟರ್ ಎರಡು ಹಳೆಯ ದರ ಎರಡು ಸಾವಿರದ ನಾಲ್ನೂರು ಈಗ ಒಂಬತ್ತು ಸಾವಿರ ತ್ರೀ ಫೇಸ್ ಮೀಟರ್ ಎರಡು ಸಾವಿರದ ಐನೂರು ಸ್ಮಾರ್ಟ್ ಮೀಟರ್ ಈಗ ಹೊಸ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ದರ ಸ್ಮಾರ್ಟ್ ಮೀಟರ್ ಹೊಸದರ ಅಂದರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಈಗ ಆದೇಶದ ದರ ಇಪ್ಪತ್ತೆಂಟು ಸಾವಿರ ರೂಪಾಯಿ ಎರಡು ಸಾವಿರದ ಐನೂರಲ್ಲಿ ಇಪ್ಪತ್ತೆಂಟು ಸಾವಿರ ಇಲ್ಲಿ ಸರ್ ಈ ಹಣಗಳೆಲ್ಲ ಎಲ್ಲಿಗೆ ಹೋಗ್ತಾರೆ ಸರ್ ಸರ್ ನೀವು ಕಂಪನಿಯನ್ನು ನಿಗದಿ ಮಾಡಿ ಇವನ ಹತ್ರನೇ ಕ್ರಮ ಮಾಡಬೇಕು ಸರ್ ಒಳ್ಳೇದಾಗಿದೆ ಸರ್ ನಿಮ್ಮ ಮನೆಗೆ ಯಾವ ಫ್ರಿಡ್ಜ್ ತೆಗೊಳ್ಬೇಕು ಯಾವ ಟಿ ವಿ ತೆಕ್ಕೊಳ್ಬೇಕು ನಿಮ್ಮ ಮನೆಗೆ ನೀವು ಯಾವ ಡಾಕ್ಟರ್ ತೆಗೆ ಹೋಗ್ಬೇಕು ನಾನು ಸರ್ಕಾರ ನಿಗದಿ ಮಾಡಿ ಅವ್ರ ಹತ್ರನೇ ಹೇಳಿ ಕೊಡುವಂಥದ್ದು ಯಾವ ನ್ಯಾಯ ಸರ್ ಯಾಕೆ ಆ ಮೀಟರ್ ಸಪ್ಲೈ ಮಾತ್ರ ಕರೆಂಟ್ ಸರಿಯಾಗಿ ಪಾಸ್ ಆಗುತ್ತಾ ಹದಿನೈದು ಸಾವಿರ ಕೋಟಿ ಭ್ರಷ್ಟಾಚಾರ ವಿಧಾನಸೌಧದಲ್ಲಿ ಆ ವಿರೋಧ ಪಕ್ಷದ ನಾಯಕರಿಂದ ಹಿಡಿದು ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಅಶ್ವತ್ ನಾರಾಯಣರಿಂದ ಹಿಡಿದು ಎಲ್ಲರೂ ಸುನಿಲ್ ಕುಮಾರ್ ಅವರು ಎಲ್ಲರ ಬಗ್ಗೆ ವರದಿ ಮಾಡಿದ್ದಾರೆ ಎದುರಗಡೆ ಈ ರೀತಿ ಕಳ್ಳತನ ಮಾಡಿಕೊಂಡು ಡೋಂಗಿ ಮಾಡಿ ಹಣ ಹೊಡಿತಾರೆ ಅಂತೇಳಿ ಆದರೆ ಏನು ಮಾಡಬೇಕು ಅದಾಯಿತು ಅದರೊಟ್ಟಿಗೆ ಇನ್ನೊಂದು ಭ್ರಷ್ಟಾಚಾರ ಇವತ್ತು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡಿದೆ ಆದೇಶದಲ್ಲಿ ಏನಿದೆ ಅಂತ ಹೇಳ್ತಿದ್ರೆ ಯಾವುದೇ ಟ್ಯಾಕ್ಸಿಗಳು ಇಡೀ ದೇಶದಲ್ಲಿ ಎಲ್ಲಿ ಅವರಿಗೆ ಅವರಿಗೊಂದು ಎಮರ್ಜೆನ್ಸಿ ಬಟನ್ ಇರಬೇಕು ಆ ಪೇ ಯಾವ ಪಾರ್ಟಿ ಟ್ಯಾಕ್ಸಿಯಲ್ಲಿ ಬಾಡಿಗೆ ತಕ್ಕೊಂಡು ಓಡ್ತಾರೆ ಹೋಗ್ತಾರೆ ಅವ್ರಿಗೆ ಏನಾದರೂ ತೊಂದರೆ ಆದರೆ ತೊಂದರೆ ಮಾಡಿದೆ ಟ್ಯಾಕ್ಸರ್ ಆ ಬಟನನ್ನು ಪ್ರೆಸ್ ಮಾಡಿದ್ರೆ ಇಮಿಡಿಯೇಟ್ಲಿ ಪೊಲೀಸ್ ಸ್ಟೇಷನ್ಗೂ ಸಂಬಂಧಪಟ್ಟ ವ್ಯವಸ್ಥೆಗೆ ಹೋಗಬೇಕು ಅಂತ ಹೇಳಿ ಅದಕ್ಕೆ ಏನು ಹೆಸರು ಹೇಳ್ತಾರೆ ನಾವು ಅದಕ್ಕೆ ಎಮರ್ಜೆನ್ಸಿ ಬಟನ್ ಅಂತ ಬಟನ್ ಅಂತ ಮಾಡಿದೆ ಬಟ್ ಕೇಂದ್ರ ಸರ್ಕಾರ ಏನು ಮಾಡಿದೆ ಅಂದರೆ ಈ ಬಟನನ್ನು ಹಾಕಿ ಅಂತ ಸರ್ ಕೇರಳ ರಾಜ್ಯದಲ್ಲಿ ಈ ಬಟನ್ ಹಾಕ್ತಾ ಇದ್ದಾರೆ ಆರು ಸಾವಿರ ರೂಪಾಯಿ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಒಂದು ಎಂಟತ್ತು ಜನ ಪ್ಯಾನಿಕ್ ಬಟನ್ ಹಾಕುವವರು ಇಡೀ ರಾಜ್ಯದಲ್ಲಿ ಯಾರು ಹೇಳಿ ಒಂದು ಆದೇಶ ಕೊಟ್ಟಿದ್ದಾರೆ ಹಾಕಿಸಬೇಕು ಅವರನ್ನು ಬಿಟ್ಟು ನೀವು ನಿಮ್ಮ ಕೇಳದಿಂದ ಪ್ಯಾನಿಕ್ ಬಟನ್ ಇಲ್ಲಿ ಹಾಕಿದ್ರೆ ಆ ಯಾವ ಕಾರಣವನ್ನು ಹಾಕಿದರೆ ಅವರ ಎಫ್ಸಿ ಮಾಡಲ್ಲ ಇವರು ಮಾಡಲ್ಲ ಯಾಕಂದ್ರೆ ಇವರು ಹೇಳಿದ ಏಜೆಂಟ್ ಅಂತ ತಗೊಳ್ಳಿಲ್ಲ ಅಂತ ಹೇಳಿ ಕರ್ನಾಟಕದಲ್ಲಿ ಮಂಗಳೂರಿನಲ್ಲಿ ಏಜೆಂಟ್ ಏನ್ ಮಾಡ್ತಾರೆ ಹದಿನಾಲ್ಕು ಸಾವಿರ ಕೊಡ್ಲಿಕ್ಕೆ ಕಟ್ಟಾಗುತ್ತೆ ಕೇರಳದಲ್ಲಿ ಆರು ಸಾವಿರ ಬರ್ತದೆ ನನಗೆ ಸ್ವಲ್ಪ ನಷ್ಟಾದ್ರೂ ತೊಂದರೆ ಇಲ್ಲ ನಾನು ಹತ್ತು ಸಾವಿರಕ್ಕೆ ಕೊಡ್ತೀನಿ ಅಂತೇಳಿ ಮಂಗ್ಳೂರಿನಲ್ಲಿ ಹತ್ತು ಸಾವಿರದಲ್ಲಿ ಆಫೀಸರು ಮಾಡಿದ ನಲವತ್ತ ಏಳು ಗಾಡಿಗೆ ಕಾರಿಗೆ ಟ್ಯಾಕ್ಸಿಗಳಿಗೆ ಆ ಪ್ಯಾನಿಕ್ ಬಟನ್ ಹಾಕಿಲ್ಲ ಅವನು ಹಾಕಿದ ನಲವತ್ತೇಳು ಗಾಡಿ ಕೂಡ ಎಫ್ ಸಿ ಅನ್ನ ರಿಲ್ ಮಾಡಿಲ್ಲ ಈ ರೀತಿ ಕತೆ ಮಾಡಿದ್ರೆ ಏನ್ ಮಾಡಬೇಕು ಕೇರಳಕ್ಕೆ ಆರು ಸಾವಿರ ರೂಪಾಯಿ ಕಾಸು ಮಂಡೇಶ್ವರಕ್ಕೆ ಹೋದ ಆರು ಸಾವಿರ ರೂಪಾಯಿ ಸಿಗುತ್ತೆ ಇಲ್ಲಿ ಹದಿನಾರು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಅದರಲ್ಲಿ ಅವ್ರ ಹತ್ರನೇ ಹಾಕಿಸ್ಬೇಕು ಏನು ಸರ್ ಈ ಕಾನೂನು ಕೊಡ್ತೀರ ನೀವು ಹಾಕಿಸ್ಕೊಳ್ಳಿ ಅಂತೇಳಿ ನಮ್ಮ ಸರ್ಕಾರದ ಮಾನದಂಡಗಳು ಅದರಲ್ಲಿ ಇಲ್ಲ ಅಂತ ಹೇಳಿದ್ರೆ ಫೇಲ್ ಮಾಡಿದ್ದು ಎಮೌಂಟ್ ಎಷ್ಟು ಕೊಡ್ಬೇಕು ಅವನು ಯಾರು ಹಾಕಿಸ್ಕೊಂಡು ಮಾಡಲಿ ನಮ್ಮ ಸರ್ಕಾರದ ಮಾನದಂಡವನ್ನು ಅವನು ಅನುಷ್ಠಾನ ಮಾಡಬೇಕು ಅಂತೇಳಿ ನಮ್ಮ ಮಾನದಂಡ ಇಂಥ ಘನಘೋರ ಭ್ರಷ್ಟಾಚಾರ ಎದುರುಗಡೆ ಮಾಡಿ ಮತ್ತು ಇವರು ವೇದಾಂತ ಮಾತಾಡ್ತಾರೆ ಅಂತ ಹೇಳಿದ್ರೆ ಇವ್ರಿಗೆ ಏನು ಮಾಡಬೇಕು ಓಪನ್ ಹಗಲು ದರಡೆ ಕಣ್ಣಿಗೆ ಕಾಣ್ತಾ ಇದೆ ನಾನು ಬೇರೆ ಏನು ಹೇಳ್ತಾ ಇಲ್ಲ ಸರ್ ಇವತ್ತು ಈಗ ಹೋಗಿ ಈಗ ಹೋಗಿ ಬಿಜೆಪಿ ಆಫೀಸ್ ನ ಎದುರುಗಡೆ ಒಂದು ಎಂಟು ಟ್ಯಾಕ್ಸಿ ನಿಂತಿದೆ ಅಯೋಧ್ಯೆ ಹೋಟೆಲ್ ಎದುರುಗಡೆ ಅವರ ಹತ್ರ ಹೋಗಿ ನೀವು ಮಾಧ್ಯಮ ಅಂತ ಹೇಳ್ಬೋದು ಈ ವಿಷಯ ಕೇಳಿ ಒಂದು ಅರ್ಧ ಗಂಟೆ ಕಣ್ಣಿಗೆ ಅರ್ಥ ಬಾವುಟ್ ಗುಡ್ಡೆಯಲ್ಲಿ ಇರುವ ಟ್ಯಾಕ್ಸಿ ಅವ್ರದ್ದು ಕೇಳಿ ಏನು ಮಾಡ್ತೇವೆ ಹಾಗಾಗಿ ಈ ರೀತಿಯ ಒಟ್ಟು ಸರ್ಕಾರದ ಬಂದಂಥ ಆದೇಶಗಳು ಕಾಂಗ್ರೆಸ್ ಸರ್ಕಾರದ ಆದೇಶಗಳು ಆ ಇಲಾಖೆಗಳು ಕೆಲಸ ಮಾಡಲಿಕ್ಕೆ ಆಗದಂಥ ಪರಿಸ್ಥಿತಿ ಅಥವಾ ಅವರು ತಂದಂಥ ಆದೇಶಗಳು ಗೊಂದಲದ ಗೂಡಾಗಿದೆ ಅದರ ಒಟ್ಟಿಗೆ ವಿಪರೀತವಾದಂಥ ಗಂಟಾ ಘೋಷವಾದಂಥ ಓಪನ್ ಕಲಪ್ಷನ್ ಇದರಿಂದ ಅಂತ ಅಂತೇಳಿ ನಾನು ಇವತ್ತು ಹೇಳಿ ಬಯಸ್ತಾ ಇದ್ದೇನೆ ಹಾಗಾಗಿ ನಾನು ಮಾಧ್ಯಮದವರ ಹತ್ರ ಹೇಳುವಂಥದ್ದು ಕಲಪ್ಷನ್ ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ ಅದರ ಪ್ರಶ್ನೆ ಬೇರೆ ಆದರೆ ಕಡು ಬಡವರು ರಿಜಿಸ್ಟ್ರೇಷನ್ ಆಗದವರು ಅಥವಾ ಡೀಡ್ ಆಫ್ ಸೇಲ್ ಆಫ್ ಅನ್ಡಿವೈಡೆಡ್ ರೈಟ್ ಆಫ್ ಸೇಲ್ ಆಫ್ ವರ್ಗಾ ರೈಟ್ಸ್ ಆಫ್ ರೈಟ್ಸ್ ಅಥವಾ ಅಗ್ರಿಕಲ್ಚರ್ ಪ್ರಾಪರ್ಟಿ ಸೇಲ್ ಮಾಡಲಿಕ್ಕೆ ಬಂದವರು ಅಥವಾ ಈ ಟ್ಯಾಕ್ಸಿ ಡ್ರೈವರ್ ಈ ಮೀಟ್ರವರ ಪರವಾಗಿ ಮಾಧ್ಯಮದವರು ಬಹಳ ದೊಡ್ಡ ರೀತಿಯಲ್ಲಿ ಧ್ವನಿಯನ್ನು ಕೊಡಬೇಕು ಅಂತೇಳಿ ನಾನು ಮತ್ತೊಂದು ಬೇಡಿಕೆಯನ್ನು ಹೇಳ್ತೇನೆ ಧನ್ಯವಾದಗಳು